ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome. ಬಹಳ ದಿನದ ನಂತರ ಮತ್ತೆ ವಿಡಿಯೋ ಹಾಕ್ತಾಯಿದ್ದೀನಿ. ದಯಮಾಡಿ ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನನ್ನ ಗಾರ್ಡನ್ ಯಾವ ರೀತಿ ಇದೆ, ಯಾಕೆ ವಿಡಿಯೋ ಹಾಕಿಲ್ಲ ಅಂದರೆ ಭಾಳ ಬ್ಯುಸಿ ಇದ್ದೆ ಫ್ರೆಂಡ್ಸ್, ಮತ್ತು ಸ್ವಲ್ಪ ಆರಾಮಿರಲಿಲ್ಲ, ಎಲ್ಲ ಸೇರಿಕೊಂಡು ನನ್ನ ಚಾನಲ್ನ ಫುಲ್ ಸ್ಟಾಪ್ ಕೊಟ್ಟಿದ್ದೆ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ. ಆಮೇಲೆ ಫುಲ್ ಟೈಮ್ ವರ್ಕಿಗೆ ಹೋಗ್ತಾ ಇದ್ನಲ್ಲ, ಹಾಗಾಗಿ ಆಗಲಿಲ್ಲ. ಸೊ ಜನವರಿಯಿಂದ ನನ್ನ ವರ್ಕ್ ಎಂಡ್ ಆಗಿದೆ. ಸೊ ಜನವರಿ ನಂತರ ಇವಾಗ ನಾನು ಮತ್ತೆ ನನ್ನ ಗಾರ್ಡನ್ ಕಡೆ ಸ್ವಲ್ಪ ಕೇರ್ ಕೊಡ್ತಾಯಿದ್ದೀನಿ, ಸ್ವಲ್ಪ ಕೆಲಸನೂ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ನಿಮಗೆ ಹಂಚ್ತಾ ಹೋಗ್ತೀನಿ. ಸೊ ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾತ್ರ ಮಾಡಿ ಹಾಕೋದನ್ನು ಮರಿಬೇಡಿ. ಸೊ ಬರ್ರಿ, ಹಾಗೆ ತೋರಿಸ್ತೀನಿ ನನ್ನ ಗಾರ್ಡನ್ನಾಗ. ಚಳಿಗಾಲನಾಗೂ ನನ್ನ ಗಾರ್ಡನ್ನಾಗ ಅಲ್ಪ ಸ್ವಲ್ಪ ತಯಾರಿ ಮಾಡ್ಕೊಂಡಿದ್ದೆ. ಟೈಮ್ ಸಿಕ್ಕಾಗೆಲ್ಲ ಇದಕ್ಕೆ ಕೇರ್ ಮಾಡ್ತಿದ್ದೆ. ಸೊ ಮಳೆಗಾಲ ಅಂತೂ ಏನೂ ಇಲ್ಲ ಇರ್ಸರೆ, ಮಳೆ ಅಂತೂ ಏನೂ ಬರಲಿಲ್ಲ. ಸಣ್ಣ ಪುಟ್ಟ ಚಳಿಗಾಲ ಅಂತೂ ಇದೆ ಸ್ವಲ್ಪ ಮಟ್ಟಿಗೆ ಅಷ್ಟೆ.
ಏನೇನಾಗ್ಯಾವಲ್ಲ ಅಂತ ತೋರಿಸ್ತೀನಿ. ಮೊನ್ನೆ ಎರಡು ಸೀತಾಫಲ ಆಗಿದ್ದು, ಇಷ್ಟೊಂದು ತರಕಾರಿ ಆಗಿತ್ತು, ಬಟ್ ನಂಗೆ ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇಷ್ಟು ಅರ್ಜೆಂಟ್ನಾಗಿದೆ, ಹಾಗಾಗಿ ಯಾವುದೂ ಆಗಲಿಲ್ಲ. ಇದಂತೂ ಫ್ಲವರ್ ಇಷ್ಟು ಬಿಡಕತ್ತಿದ್ವು ಫುಲ್ಲು ನೋಡಿರಿ. ನಾನು ವಿಡಿಯೋ ಮಾತ್ರ ಮಿಸ್ ಆಯ್ತು, ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. 2 ದಿನ ಮಳೆ ಬರೋಂಗಾಗಿತ್ತು, ನೀರು ಹಾಕಿರಲಿಲ್ಲ, ಆದರೆ ಮಳೆ ಏನು ಬರಲಿಲ್ಲ. ಇದರಲ್ಲೆಲ್ಲೋ ಒಂದು ಇಂಥ ದೊಡ್ಡ ಹುಳ ಸೇರ್ಕೊಂಡಿದೆ, ಎಲ್ಲಂತ ಗೊತ್ತಿಲ್ಲ. ಸಿಕ್ತಂದ್ರೆ ತೆಗಿಬೇಕನ್ನಾಗತ್ತೀನಿ. ಅವತ್ತು ಹುಡುಕೋಕ್ಕೂ ಪೇಷನ್ಸ್ ಇರಲಿಲ್ಲ, ಅಷ್ಟು ಲೇಟ್ ಆಗಿತ್ತು ಅಂತ ಹೇಳಿ ನಾನು ಹೋಗ್ಬಿಟ್ಟಿದ್ದೆ. ಇವತ್ತೊಂದಿಷ್ಟು ಹೂವು ಆಗ್ಯಾವ, ಕಟ್ಕೊತೀನಿ. ಎಷ್ಟು ದಿನ ಆಯಿತು ಹೂವನ್ನು ತೆಗ್ದಿಲ್ಲ ನಾನು. ಕನಕಾಂಬ್ರಿ ಇದು ಚೆನ್ನಾಗೈತೆ, ಇದ್ರದ್ದು ವೆರೈಟಿಗಳು ಮಾಡ್ಕೋಬೇಕಂತ ಮಾಡಿ ನಾನು. ಏನೇನು ಗಿಡಗಳು ಬೆಳೀತಾವೆ ಇದರಿಂದಲೇ. ಸೊ ನೋಡ್ರಿ, ಇಲ್ಲಿ ಸೇವಂತಿಗೆ ಇದು ಹಾಗೆ ಅಲ್ಲೇ ಒಣಗಿದಾವೆ, ಎಷ್ಟೊಂದು ಕಡೆ ಎಲ್ಲ ಆಗಿದಾವೆ ಸೇವಂತಿಗೆ. ಕೆಲಂಚು ಅಂತ ಇಷ್ಟು ಹೂವು ಬಿಟ್ಟಾವ, ನಿಮಗೆ ತೋರಿಸ್ತೀನಿ ಮತ್ತೆ ಎಲ್ಲನೂ ನಾನು ಇವತ್ತು. ಕೆಲಂಚು ಚೆನ್ನಾಗಿ ಹೂವು ಬಿಟ್ಟಾವ. ಇದು ಎಲ್ಲೋ ಕನಕಾಂಬ್ರ, ಎಲ್ಲೋ ಮತ್ತು ಗ್ರೀನ್. ಆಮೇಲೆ ಇವು ನೋಡ್ರಿ, ಒಂಥರ ಹೂವು, ಏನಂತೀರ ನೀವು? ನಮ್ಮ ಕಡೆ ಜರ್ಮನ್ ಹೂವು ಅಂತಾರ, ಇಲ್ಲಾಂದ್ರೆ ಸೇವಂತಿಗೆನೇ ಅಂತಾರ ಅಂತ ನೋಡ್ರಿ. ಕೊರಿಯಸಿಸ್ flowers. ಇಲ್ಲಿ ಕೆಲಂಚು ಆಗ್ಯಾವ ನೋಡ್ರಿ, ಎಲ್ಲ ಕಡೆ ಕೆಲಂಚು ಅಂತ ಇಷ್ಟೊಂದು ಆಗ್ಯಾವ ಹೂವುಗಳು ನೋಡ್ರಿ. ಇವು ಡೈಲಿ flowers ಇದ್ದೇ ಇರ್ತವೆ.
ನಿನ್ನೆ ಎರಡಾಗಿದ್ವು, ಅದೊಂದಾಗಿತ್ತು. ಮೊನ್ನೆ ಒಂದು ದಿವಸ ಅಂತೂ ಫುಲ್ ಗಿಡ ತುಂಬೋಗಿತ್ತು. ಎಲ್ಲದರಲ್ಲೂ ಹೂವು ಚೆನ್ನಾಗಿ ಬರಾಕತ್ತಾವ. ಒಂದು ಅಡೇನಿಯಮ್ ಸೀಡ್ಸ್ ಹಾಕಿದ್ನಲ್ಲ, ಎಷ್ಟು ಗಿಡ ಬಂದಾವ. ಇವನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ನಾನು ಸೇಲ್ ಮಾಡ್ಬೇಕಂತ ಮಾಡಿ. ಸೊ ಯಾರು ತೊಗೊಂಡ್ರೆ ನಿಮಗೂ ಯಾರಿಗಾರ ಬೇಕಾದರೆ ಹೇಳ್ರಿ, ದೊಡ್ಡ ಸೈಜಲ್ಲಿ ಕಳಿಸ್ತೀನಿ. ಆಮೇಲೆ ಸೀಡ್ಸ್ ಎಲ್ಲರೂ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಿದ್ರಿ. ಈ ಸರಿ ನಾನು ಡಿಸ್ಕ್ರಿಪ್ಷನಾಗ ಹಾಕಿರ್ತೀನಿ ಅವ್ರ ನಂಬರು. ಮಹಾರಾಷ್ಟ್ರ ಪುಣೆಯಲ್ಲಿಂದ ನಾಗ್ಪುರಿಂದ ಇದ್ದಾರೆ ಅವರು, ಸೇಲ್ ಮಾಡ್ತಿದ್ದಾರೆ ಪ್ಲ್ಯಾಂಟ್ಸು. ಅದು ಹೆಂಗಂದರೆ ಸಣ್ಣ ಸಣ್ಣದು ಸೀಡ್ಲಿಂಗ್ಸ್ ಅಂತೀವಲ್ಲ, ಅದನ್ನು ಅವರು ಸೇಲ್ ಮಾಡ್ತಾರೆ. ಎಲ್ಲ ಥರದ ವೆರೈಟಿ ಇದು ಇಂಡೋರ್ ಔಟ್ಡೋರ್ ಎಲ್ಲ ಇರ್ತವೆ. ನೀವು ಒಂದು ಟೈಮ್ ಚೆಕ್ ಮಾಡ್ಕೊರಿ ಅವ್ರದ್ದು. ಅವ್ರದ್ದು ಒಂದು ಇದು ಕಳಿಸ್ಬಿಡ್ತಾರೆ ನಿಮಗೆ. ಸೊ ಅದರಲ್ಲೇ ನೀವು ಚೆಕ್ ಮಾಡಿಕೊಂಡು ಆರ್ಡ್ರ್ ಮಾಡಬೇಕು. ಇದನ್ನು ಅಡೇನಿಯಮ್ದಾಗೂ ಅಷ್ಟೇ ಹೂವೆಲ್ಲ ಬರ್ಲಿಕ್ಕತ್ತವೆ ಇನ್ನು ಸೀಸನ್ನು, ಯಾಕೆಂದರೆ ಮಳೆ ಕಮ್ಮಿ ಆಯ್ತಲ್ಲ. ನಾನು ಇವೆರಡು ಸಪ್ರೇಟ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಒಂದ್ರಾಗೆ ಹಾಕಿನಿ, ಸಪ್ರೇಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಆಮೇಲೆ ಇದು ನೋಡಿರಿ, ಬ್ಲೀಡಿಂಗ್ ಹಾರ್ಟ್ flowers. ಇದಂತೂ ಹೇಳ್ತೀನಲ್ಲ, ಎಷ್ಟೊಂದು ಚೆಂದಾಗಿರ್ತಂದರೆ ಕಂಟಿನ್ಯೂಸ್ ಐತೆ. ಇದು ಗಿಡ ತಂದಾಗಿನಿಂದ ಐತೆ, ಕಂಟಿನ್ಯೂಸ್ ಐತೆ. ಆಮೇಲೆ ಇದು ನೋಡಿರಿ ಎಷ್ಟು ಪ್ರಿಟಿ ಕಲರ್. ಆಮೇಲೆ ಸೇವಂತಿಗಿದು ಅಷ್ಟು ವೆರೈಟಿ ನಾನು ಅವ್ರ ಹತ್ರ ತೊಗೊಂಡು ಹಾಕಿರೋ ವೆರೈಟಿ ಎಲ್ಲ ನಿಮಗೆ ತೋರಿಸ್ತೀನಿ. ಇದು ಕೆಲಂಚಿಯಲ್ಲಿ ಪಿಂಕ್, ಸಲೊನ್ ಪಿಂಕ್ ಇತ್ತಲ್ಲ ಅದೇ. ಇಲ್ಲಿ ನೋಡಿರಿ ಇಷ್ಟು ದೊಡ್ಡ ವೆರೈಟಿದು ಇದು ಇದೆ. ಶಾವಂತಿಗಿದು ಒಂದು ಅವ್ರ ಹತ್ರನೇ ತೊಗೊಂಡಿದ್ದು. ಪ್ಲಸ್ಸು ಇನ್ನೊಂದು ರೆಡ್ ಕಲರ್ ಆಗ್ತಿತ್ತಲ್ಲ, ಎಲ್ಲ ಆಯ್ತದ, ಇಲ್ಲೇ ಇದೆ ನೋಡಿರಿ ಇದೊಂದು. ಸೊ ಇವೆಲ್ಲ ಕಲರ್ ಇನ್ನೂ ಯಾವ್ಯಾವೇನೋ ಗೊತ್ತಿಲ್ಲ. ನಾ ಎಲ್ಲ ಒಂದೊಂದೇ ತರಿಸಿದ್ದೆ. ಆಮೇಲೆ ಸ್ವಲ್ಪ ಚಿವುಟ್ಬಿಟ್ಟು ಬೇರೆ ಕಡೆ ಹಚ್ಚಿದ್ದೆ, ಅಲ್ಲಿನೂ ಗಿಡ ಬರ್ಲಿಕ್ಕತ್ತವೆ. ಇನ್ನು ಕೆಲಂಚಲ್ಲಿ ಯಾವ್ಯಾವ ಕಲರ್ ಬರ್ತಾವೆ ನೋಡ್ಬೇಕು. ಇನ್ನೊಂದು ಸ್ವಲ್ಪ ದಿವಸ ತಡೆದ್ರೆ ಕಲರ್ಸ್ ಗೊತ್ತಾಗ್ತವೆ. ಇದು ಪಿಂಕ್ ಆಲ್ರೆಡಿ ನನ್ನ ಹತ್ರ ಪಿಂಕ್ ಇರೋದೇ ಬಂದದ. ಇಲ್ಲೆಲ್ಲ ಮನಿ ಪ್ಲ್ಯಾಂಟ್ ಹಾಕಿದ್ದೆ, ಅವು ಇದಾವ. ಇನ್ನು ರೋಸು ಇದು ಕಟಿಂಗ್ ಹಾಕಿನಿ. ಸೇವಂತಿಗಿದು ಇಲ್ಲೊಂದಿದೆ, ಇದು ಯೆಲ್ಲೋ ಕಲರ್ ತಂದಿದ್ನಲ್ಲ ಅದು. ಸ್ವಲ್ಪ ಇಲ್ಲಿ ನೋಡ್ರಿ ಹೆಂಗಿದ್ರಕ್ಕೆ ಹುಳ ಬಂದ್ಬಿಟ್ಟಾವ. ಇದಕ್ಕೆ ಸೋಪ್ ನೀರು ಹಾಕಿ ಹೊಡೆದ್ರೆ ಹೋಗ್ತಾವೆ ಈ ಥರದ್ದು. ಆಮೇಲೆ ಇದು ಸೀಸನ್ ಮುಗೀತು ಇವಾಗ. ಸೊ ನೀರು ಕಮ್ಮಿ ಹಾಕ್ಬೇಕು ಇವಾಗೆಲ್ಲ, ಸೀಸನ್ ಮುಗ್ದಿರೋದು ಗಿಡಗಳಿಗೆಲ್ಲ. ಆಮೇಲೆ ಈ ಕಡೆ ನೀರು ಹಾಕಿಲ್ಲ ಕೆಲವೊಂದು ಗಿಡದಲ್ಲಿ ಹಂಗೆ ಇದು ಬಂದವೆ ಏನಂತಾರೆ, ಯಾಕೆಂದರೆ ಅಲ್ಲಿ ಸ್ವಲ್ಪ ಜಲ್ದಿ ಡ್ರೈ ಆಗ್ತದಲ್ಲ ಹಾಗಾಗಿ. ಇಲ್ಲಿ ನೋಡ್ರಿ, ಇದು ವಾಟರ್ ಕ್ಯಾಬೇಜು, ವಾಟರ್ ಲ್ಯಾಟಿವ್ಸ್ ಅಂತಾರೆ. ಸೈಜ್ ಮಾತ್ರ ಚಂದ ಬರ್ಲಿಕ್ಕೆ ದೊಡ್ಡ ದೊಡ್ಡ ಸೈಜ್ ಬರಕತ್ತದ. ಇದರಲ್ಲೂ ಸಣ್ಣ ಸಣ್ಣ ಮರಿ ಆಗತ್ತದ, ಅದನ್ನು ತೆಗ್ದು ಇದ್ರಾಗ ಹಾಕಿನ ಮತ್ತೆ ಸ್ವಲ್ಪ ಡಬಲ್ ಆಗಲಿ ಅಂತೇಳಿ. ಸೊ ನೋಡ್ರಿ, ಇದ್ರದ್ದು ಹಿಂಗೆ ಇಲ್ಲಿಂದನೇ ಅದ್ರದ್ದು ಮರಿ ಬರ್ತವೆ. ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಮರಿ ಬರ್ತವೆ. ಇಲ್ಲಿ ನೋಡ್ರಿ, ಇದ್ರದ್ದು ಅಂಟ್ಕೊಂಡೆ ಹಿಂಗೆ ಹಿಂಗೆ ಮರಿ ಬರ್ತವೆ. ಇಲ್ಲಿ ನೋಡ್ರಿ, ಇದು ಒಂದು ಗಿಡಕ್ಕೆ ಇಷ್ಟೊಂದು ಮರಿ ಬಂದವೆ, ಹಿಂಗೆ ಮರಿ ಬರ್ತವೆ. ಮರಿ ಬಂದು ತಾನೇ ಗಿಡಗಳು ಮಲ್ಟಿಪ್ಲೈ ಆಗ್ತಾ ಹೋಗ್ತವೆ. ಇನ್ನಿದು ಸ್ಟಾಕ್ ಗಿಡ. ಆಮೇಲೆ ನೋಡ್ರಿ ಇಲ್ಲೊಂದು, ಇದೂ ಅಷ್ಟೇ ತಂದು ಹಚ್ಚಿದ್ನೆಲ್ಲ ಮಸ್ತ್ ಬಂದವೆ. ಸೊ ಇದೊಂದು ಶಾವಂತಿಗೆ ಹೂವಿನ ಗಿಡ, ಅದೊಂದು ಶಾವಂತಿಗೆ ಹೂವಿನ ಗಿಡ. ನಾನು ಅವೆರಡಕ್ಕೆ ನೀರು ಹಾಕಿಲ್ಲ, ಫಸ್ಟ್ ನೀರು ಹಾಕ್ತೀನಿ. ಈಗ ಒಂದೊಂದು ಮರ್ತು ಬಿಟ್ಟು ಹೋಗಿರ್ತೀನಿ ನೋಡ್ರಿ. ಈಗ ಎಲ್ಲ ಗಿಡಕ್ಕೆ ಹಾಕಿ ನಾವು ಎರಡಕ್ಕೆ ಮಾತ್ರ ಮರ್ತೀವಿ ನೋಡ್ರಿ. ಸೊ ನೋಡ್ರಿ, ಡ್ರೈ ಆಗ್ಯದ. ಇಲ್ಲೆಲ್ಲ ಡಹಲಿಯಾದ ಗಿಡ ಅದಾವ. ಸೊ ಇಲ್ಲೆಲ್ಲ ಡಹಲಿಯಾ ಗಿಡ ಅದಾವೆ. ಇವನ್ನ ತೆಗೆದು ಬಿಡ್ತೀನಿ, ಇವು ಬೆಳೆದು ಬಂದ್ರೆ ಬೇರೆ ಏನೂ ಬೆಳೆಯೋಕ್ಕೆ ಬಿಡಲ್ಲ. ಇಲ್ಲಿ ನೋಡ್ರಿ, ಇವು ಡಹಲಿಯಾ ಗಿಡ ಎರಡು. ಸೊ ಇದು ಸ್ವಲ್ಪ ದೊಡ್ಡದಾದ್ಮೇಲೆ ಇದ್ರದ್ದು ಕಟ್ಟಿಂಗ್ ಮಾಡಿ ಹಾಕ್ಬೋದು. ಇದ್ರದ್ದು ಕಟ್ಟಿಂಗ್ ಮಾಡಿ ಹಾಕಿದಂದರೆ ಮತ್ತು ಇಲ್ಲಿನೂ ಬೇರೆ ಬೇರೆ ಗಿಡ ರೆಡಿ ಆಗ್ತವೆ. ಇವೆಲ್ಲ ತೆಗಿಬೇಕು ಗಿಡ. ಸೊ ಸೀಡ್ಸ್ ಕಲೆಕ್ಟ್ ಮಾಡ್ಕೋಬೇಕಲ್ಲ ಅಂಥೇಳಿ ಅವು ಹಿಂಗೆ ಬಿಟ್ಟು ನೀವು ಸೀಡ್ಸ್ ತಕ್ಕೋಬೇಕು. ಇನ್ನು ಮೊನ್ನೆ ಎಷ್ಟೊಂದು ಹಣ್ಣಾಗಿದ್ವು, ಎಲ್ಲ ತಗೊಂಡು ಹೋಗಿನಿ. ಕ್ಯಾಪ್ಸಿಕಮ್ಮು, ಅಂಜೂರದ ಹಣ್ಣು, ಟೊಮ್ಯಾಟೊ ಅಂತೂ ಎಷ್ಟೊಂದು ಮೊನ್ನೆ ಎಷ್ಟೊಂದು ಕಡ್ಕೊಂಡು ಹೋಗೀನಿ. ಇಲ್ಲೊಂದು ಟೊಮೆಟೊ ಗಿಡ ಅದು ಮರ್ತು.